ಬೆಂಗಳೂರು ಸಹವಾಸ ಸಾಕಪ್ಪ ಅಂತಿದ್ದಾರೆ ಜನ. ಇದಕ್ಕೆ ಕಾರಣ ಏನು ನೋಡಿ. ಸಿಲಿಕಾನ್ ಸಿಟಿ ಬೆಂಗಳೂರು ಈಗ ಕೇವಲ ಕರ್ನಾಟಕದ ರಾಜಧಾನಿಯಾಗಿ ಉಳಿದಿಲ್ಲ. ಜಾಗತಿಕ ನಗರ ಅಂತ ಬೆಂಗಳೂರು ನಕ್ಷೆಯಲ್ಲಿ ಸ್ಥಾನವನ್ನ ಪಡೆದುಕೊಂಡಿದೆ. IT ಕ್ರಾಂತಿಗೆ ಮುನ್ನುಡಿಯನ್ನ ಬರೆದಿದ್ರಿಂದ ದೇಶದ ಹಲವು ರಾಜ್ಯದವರಿಗೆ ಜೀವನವನ್ನ ಕಟ್ಟಿಕೊಳ್ಳಲು ಇದು ದಾರಿ ತೋರಿದೆ. ಹೀಗಾಗಿ ಬೆಂಗಳೂರಿನಲ್ಲೇ ಸೆಟಲ್ ಆಗುವಂತಹ ಕನಸನ್ನ ಕಟ್ಟಿಕೊಂಡು ಇತರ ರಾಜ್ಯಗಳ ಜನರು ಎಂಟ್ರಿ ಕೊಡ್ತಾ ಇದ್ದಾರೆ. ನಗರ ಬೆಳೆದಂತೆ ಇದೀಗ ಜನರ ಮನಸ್ಥಿತಿ ಕೂಡ ಬದಲಾಗಿದೆ. ನಮ್ಮೂರು ಬೆಂಗಳೂರು ಅಂತ ನೆಮ್ಮದಿಯಾಗಿದ್ದ ಜನ ಇದೀಗ ಬೆಂಗಳೂರಿನ ಸಹವಾಸವೇ ಸಾಕಪ್ಪ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಇಲ್ಲಿದೆ. ಬೆಂಗಳೂರು ಮೊದಲು ಕೂಲ್ ಸಿಟಿ. ವರ್ಷವಿಡೀ ಇಲ್ಲಿನ ವಾತಾವರಣಕ್ಕೆ ಮನಸೋಲದೆ ಇರ್ತಾ ಇರಲಿಲ್ಲ. ಆಗ ಬೆಂಗಳೂರು ಈಗಿನಂತೆ ವಲಸಿಗರ ಸ್ವರ್ಗವೂ ಆಗಿರ್ಲಿಲ್ಲ. ಕಳೆದ ಎರಡು ದಶಕಗಳಿಂದ ಹೋಲಿಸಿದ್ರೆ ಇಲ್ಲಿ ಟ್ರಾಫಿಕ್ ಅಷ್ಟಾಗಿ ಇರ್ತಾ ಇರಲಿಲ್ಲ. ಒಂದೊಳ್ಳೆ ಕೆಲಸ ಮಾಡಿಕೊಂಡು ನೆಮ್ಮದಿಯಾಗಿ ಬೆಂಗಳೂರಿನಲ್ಲಿ ವಾಸ ಮಾಡುವ ವಾತಾವರಣ ಇತ್ತು. ಆದ್ರೆ ಈಗ ಪರಿಸ್ಥಿತಿ ತದ್ವಿರುದ್ಧವಾಗಿದೆ. ಎಲ್ಲಿ ನೋಡಿದ್ರೂ ಕೂಡ ಟ್ರಾಫಿಕ್. ಸರ್ಕಾರಗಳು ಟ್ರಾಫಿಕ್ ನಿಯಂತ್ರಣಕ್ಕೆ ಹತ್ತಾರು ಯೋಜನೆಗಳು, ದೊಡ್ಡ ದೊಡ್ಡ ರಸ್ತೆಗಳನ್ನ ಕಟ್ಟುತ್ತಲೇ ಇದೆ. ಆದ್ರೆ ಪೈಪೋಟಿಯನ್ನ ನೀಡುವಂತೆ ಟ್ರಾಫಿಕ್ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಇದರಿಂದ ಬೆಂಗಳೂರಿನ ಜನರು ಬೇಸತ್ತಿದ್ದಾರೆ. ಬೆಂಗಳೂರಿನ ರಸ್ತೆಗಳಲ್ಲಿ ದಿನ ಕಳೀತಾ ಇದ್ದಂತೆ ಎಲ್ಲಾದರೂ ನೆಮ್ಮದಿಯಾಗಿ ಜೀವನವನ್ನ ಸಾಗಿಸೋಣ ಎಂಬ ನಿರ್ಧಾರಕ್ಕೆ ಬಂದಿದ್ದಾರೆ. ಹೀಗಾಗಿ ಬೆಂಗಳೂರಿಗೆ ಹೊಂದಿಕೊಂಡಿರುವ ಗ್ರಾಮೀಣ ಪ್ರದೇಶಗಳಿಗೆ ತೆರಳುತ್ತಾ ಇದ್ದಾರೆ. ಮೊದಲೆಲ್ಲ ಹಳ್ಳಿ ಬಿಟ್ಟು ಸಿಟಿಗೆ ಸೇರ್ತಾ ಇದ್ದಂತಹ ಮಂದಿ ಇದೀಗ ಸಿಟಿ ಲೈಫ್ಗೆ ಗುಡ್ ಬೈ ಹೇಳಿ ನೆಮ್ಮದಿಯಾಗಿ ಹಳ್ಳಿಗಳಿಗೆ ಕುಟುಂಬದೊಂದಿಗೆ ತೆರಳ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಎಷ್ಟು ದುಡಿದ್ರೂ ಕೂಡ ಹಣ ಕೈಯಲ್ಲಿ ಉಳಿಯಲ್ಲ. ಇಲ್ಲಿ ಎಲ್ಲದಕ್ಕೂ ಕೂಡ ಕಾಸಿದ್ದವನೇ ಬಾಸು ಎನ್ನುವುದನ್ನ ಅರಿತಿರುವ ಮಂದಿ ಕಡಿಮೆ ದುಡಿದರೂ ಕೂಡ ನೆಮ್ಮದಿ ಇರಬೇಕು ಅಂತ ಮನಸ್ಸನ್ನ ಬದಲಾಯಿಸಿಕೊಂಡಿದ್ದಾರೆ. ಹೀಗಾಗಿ ಬೆಂಗಳೂರಿನ ಕೇಂದ್ರ ಭಾಗಗಳಲ್ಲಿ ಮತ್ತು ಪ್ರಮುಖ ಟ್ರಾಫಿಕ್ ಹೆಚ್ಚಿರುವಂತಹ ಪ್ರದೇಶದ ಜನರು ಕೂಡ ಬೆಂಗಳೂರಿಗೆ ಸಮೀಪ ಇರುವ ಹಳ್ಳಿಗಳಿಗೆ ಹೋಗಿ ನೆಲೆಯೂರ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಬಾಡಿಗೆ ದರವೂ ಕೂಡ ಗಗನಕ್ಕೆ ಏರ್ತಾ ಇದೆ. ಆದ್ರೆ ಗ್ರಾಮೀಣ ಪ್ರದೇಶಗಳು ಈಗಷ್ಟೇ ಅಭಿವೃದ್ಧಿಯತ್ತ ಮುಖ ಮಾಡ್ತಾ ಇದೆ. ಅಲ್ಲಿ ಟ್ರಾಫಿಕ್ನ ಜಂಜಾಟವೂ ಇಲ್ಲ, ಬಾಡಿಗೆಯೂ ಕೂಡ ಕಡಿಮೆ ಅಂತ ತಿಳಿದು ಕುಟುಂಬದೊಂದಿಗೆ ಹಳ್ಳಿ ಜೀವನಕ್ಕೆ ಕಾಲಿಟ್ಟು ಜನ ನೆಮ್ಮದಿಯ ದಿನಗಳನ್ನ ಕಳೀತಾ ಇದ್ದಾರೆ. ಆನೇಕಲ್, ಬೀದರಹಳ್ಳಿ, ಮಾಲೂರು, ನೆಲಮಂಗಲ, ದೊಡ್ಡಬಳ್ಳಾಪುರ, ಬಿಡದಿ, ಮಾಗಡಿ ರಸ್ತೆ, ಕನಕಪುರ ರಸ್ತೆ, ಹೆಸರಘಟ್ಟ, ದೇವನಹಳ್ಳಿ, ಹೊಸಕೋಟೆ ಸೇರಿದಂತೆ ಬೆಂಗಳೂರಿನ ಸುತ್ತಲೂ ಇರುವ ತಾಲೂಕು ಪ್ರದೇಶಗಳ ಹಳ್ಳಿಗಳಲ್ಲಿ ಈಗ ಸಿಟಿ ಮಂದಿ ಹೆಚ್ಚಾಗಿ ಬಾಡಿಗೆಗೆ ಇದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.